ಪ್ರಿಯ ವೀಕ್ಷಕರೇ, ಕಲ್ಯಾಣ ಕರ್ನಾಟಕ ಭಾಗದ ಯುವ ನಟ, ಯುವ ನಾಯಕ, ಉದಯೋನ್ಮುಖ ಕಲಾವಿದ ಅಂತಲೇ ಪ್ರಸಿದ್ಧಿ ಪಡೆದಿರುವಂತಹ ಕ್ರಾಂತಿ ಕುಮಾರ್ ಇವತ್ತು ನಮ್ಮೊಂದಿಗಿದ್ದಾರೆ. ಏನು ತಾವು ಮೊನ್ನೆ ಏನೋ ಒಂದು ಚಾರಣಿ ಚಿತ್ರ ಯೂಟ್ಯೂಬ್ನಲ್ಲಿ ಬಿಡುಗಡೆಗೊಂಡಿತ್ತು. ಆ ಚಿತ್ರಕ್ಕೆ ಬಹು ಮೆಚ್ಚುಗೆಯನ್ನು ವ್ಯಕ್ತಪಡಿಸುವುದರ ಮೂಲಕ ಬಹುಸಂಖ್ಯೆಯಲ್ಲಿ ವೀಕ್ಷಣೆಯನ್ನು ಮಾಡಿದ್ದೀರಿ. ತಮಗೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಇವತ್ತು ನಮ್ಮ ವಾಹಿನಿಯೊಂದಿಗಿದ್ದಾರೆ. ಕ್ರಾಂತಿಯನ್ನೇ ಮಾಡೋದಕ್ಕಾಗಿ ಹೊರಟಿರುವಂಥ ಒಬ್ಬ ಯುವಕ, ನಮ್ಮ ಆತ್ಮೀಯ ಸ್ನೇಹಿತನ ಮಗ. ಕ್ರಾಂತಿ ಬೆಳವಣಿಗೆ ನಮಗೂ ಕೂಡ ಅಗತ್ಯವಾಗಿದೆ. ಕ್ರಾಂತಿ ಬೆಳಿಬೇಕು ಎನ್ನುವಂತಹ ಮಹದಾಸೆ ನಾವು ಈ ಭಾಗದ ಎಲ್ಲ ಅಭಿಮಾನಿಗಳಾಗಿ ಅವರನ್ನು ಪ್ರೋತ್ಸಾಹಿಸ್ತಾ ಕೂಡ ಬಂದಿದ್ದೀರಿ. ಸ್ನೇಹ ವರ್ಗವನ್ನು ಹೊಂದಿರುವಂತಹ ಕ್ರಾಂತಿ ಇವತ್ತು ನಮ್ಮ ವಾಹಿನಿಯೊಂದಿಗಿದ್ದಾನೆ. ಕ್ರಾಂತಿ ಏನು ಮಾಡೋದಕ್ಕೆ ಹೊರಟಿದ್ದ, ಏನಾಗಬೇಕಾಗಿತ್ತು, ಕ್ರಾಂತಿ ಅಪ್ಪನ ಆಸೆ ಏನಾಗಿತ್ತು, ಅಮ್ಮನ ಆಸೆ ಏನಾಗಿತ್ತು, ಕ್ರಾಂತಿ ಏನಾಗಬೇಕಾಗಿತ್ತು, ಏನಾದ, ಯಾಕೆ ಈ ಒಂದು ಮಾಯಾಲೋಕ ಎನ್ನುವಂತಹ ಚಿತ್ರ ಮಾಯಾಲೋಕದ ಎಂಟ್ರಿ ಕೊಟ್ಟ ಎನ್ನುವಂತಹದ್ದೇ ಇವತ್ತಿನ ಕುತೂಹಲ ಸಂಗತಿಯಾಗಿದೆ. ಇದರಲ್ಲಿ ನಿರಾಸೆ, ನೋವು ಎಲ್ಲವೂ ಕೂಡ ತುಂಬಿರುತ್ತೆ. ಅಷ್ಟೊಂದು ಇದೇನು ಹೂವಿನ ಹಾಸಿಗೆ ಅಲ್ಲ ಚಿತ್ರರಂಗ ಎನ್ನುವಂತಹದ್ದು, ಇದೊಂದು ಬಹುದೊಡ್ಡ ಮುಳ್ಳಿನ ಹಾಸಿಗೆ. ಇಂತಹ ಒಂದು ರಂಗದಲ್ಲಿ ಯಶಸ್ಸನ್ನು ಕಾಣಬೇಕಾದರೂ ಕೂಡ ಬಹಳಷ್ಟು ಶ್ರಮ ಬೇಕು, ಹಿನ್ನೆಲೆ ಬೇಕು, ದುಡ್ಡು ಬೇಕು, ಬಂಡವಾಳ ಹೂಡುವಂಥವರ ಮನೆ ಬಾಗಿಲನ್ನು ಕಾಯಬೇಕು. ಇಂತಹ ಹತ್ತು ಹಲವು ಸಮಸ್ಯೆಗಳ ಮಧ್ಯೆಯೂ ಕೂಡ ಇವತ್ತು ನಿಮ್ಮ ಮುಂದೆ ತಕ್ಕ ಮಟ್ಟಿಗೆ ನಿಮ್ಮ ಪ್ರೀತಿಯನ್ನು ಗಳಿಸಿ ಬೆಳೆದು ನಿಂತಿರುವಂತಹ ಕ್ರಾಂತಿ ನಮ್ಮೊಂದಿಗಿದ್ದಾರೆ. ನಮಸ್ಕಾರ ಕ್ರಾಂತಿಯವರೇ, ಏನಾಯಿತು ಈಗ ನಿಮ್ಮ ಚಾರಣಿ ಚಿತ್ರದ ಬಿಡುಗಡೆಗೊಂಡ ನಂತರ ಬೆಳವಣಿಗೆಗಳೇನು?
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಹಾಗೆ ಈ ಕಲ್ಯಾಣ ಕರ್ನಾಟಕ ಯಾರ್ಯಾರು ಯೂಟ್ಯೂಬ್ ಚಾನಲ್ ಎಲ್ಲ ನೋಡ್ತಾ ಇದ್ರಿ, ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ನಮಸ್ಕಾರವನ್ನು ಸಲ್ಲಿಸ್ತೀನಿ. ಹಾಗೆ ಅದೇ ಏನಿಲ್ಲ ಸರ್, ಈಗ ಈ ಒಂದು ಚಾರಣಿ ಸಿನಿಮಾ ತುಂಬ ಅದ್ಭುತವಾಗಿ ಮೂಡಿ ಬಂತು. ತಮ್ಮೆಲ್ಲ ಜನಗಳು ಪ್ರತಿಯೊಬ್ಬರು ಇದನ್ನು ಭಾಳ ಇಷ್ಟಪಟ್ಟರು, ತುಂಬ ಮೆಚ್ಚುಗೆಯಿಂದ ಇದನ್ನು ಅಪ್ಕೊಂಡಿದ್ದಾರೆ. ಇದು ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಈ ನಮ್ಮ ನಮ್ಮ ಹಡಗಲಿ ಭಾಗದ ಜನಗಳು ಪ್ರತಿಯೊಬ್ಬರು, ನನ್ನ ಸ್ನೇಹಿತರು, ಹಿರಿಯರು ಪ್ರತಿಯೊಬ್ಬರು ಈ ಸಿನಿಮಾನ ಮೆಚ್ಚುಗೆ ಪಟ್ಟು ಇಷ್ಟಪಟ್ಟು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಮಾಡಿಕೊಟ್ಟಿದ್ದಾರೆ.
ಅವ್ರಿಗೆ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡುತ್ತೀರಿ?
ಖಂಡಿತ ಖಂಡಿತ.
ತಮ್ಮ ಮುಂದಿನ ಹೆಜ್ಜೆ ಏನು, ಗುರಿಗಳೇನು, ಏನು ಅಂದ್ಕೊಂಡಿದ್ದೀರಿ? ತೃಪ್ತಿ ಇದೆಯಾ ತಮಗೆ ಈ ಒಂದು ನಟನೆಯಲ್ಲಿ ಕಲಾವಿದನಾಗಿ, ಅಥವಾ ಬದುಕು ಹೇಗೆ, ಜೀವನ ಹೇಗೆ, ಕಲೆಯಲ್ಲಿ ಬದುಕನ್ನು ಕಟ್ಟಿಕೊಳ್ಳಬಹುದಾ? ಚಿತ್ರರಂಗದಲ್ಲೇ ಮುಂದುವರೆದರೆ ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುವಂತಹ ಭರವಸೆ ಇದೆಯಾ ತಮಗೆ?
ಸರ್ ಖಂಡಿತ. ಯಾಕಂದರೆ ಇಲ್ಲಿ ಇಷ್ಟು ವರ್ಷದಲ್ಲಿ ನಾವು ನೋಡ್ತಾ ಬಂದದ್ದು ಚಿತ್ರರಂಗ ಮುಂಚೆ ಇದ್ದಿದ್ದೇ ಬೇರೆ, ಇವಾಗಿರೋದೇ ಬೇರೆ.
ಇವತ್ತು ನಮ್ಮ ಕಲೆಗೆ ಜನಗಳ ಪ್ರೋತ್ಸಾಹ ಪ್ರತಿಯೊಂದು ಇದೆ, ಬಟ್ ಬಂಡವಾಳ ಹೂಡುವಂಥವ್ರು ಇಲ್ಲಿ ನಮ್ಮ ಭಾಗದಲ್ಲಿ ಇಲ್ಲ. ಹಾಗಾಗಿ ನಮ್ಮ ಪ್ರಯತ್ನ ನಿರಂತರವಾಗಿ ನಡೀತಾನೆ ಇದೆ ಸಿನಿಮಾ ರಂಗದಲ್ಲಿ. ಬಟ್ ಮುಂದಿನ ಭವಿಷ್ಯ ಏನಂದರೆ, ಈಗ ಸುಮಾರು ನಾನು 14 ವರ್ಷ ಆಯಿತು ನಮ್ಮ ಇದು ಚಿತ್ರರಂಗಕ್ಕೆ ಬಂದು. ಈಗ ಮುಂದಿನ ನಿರ್ಧಾರ ಏನಂದರೆ, ನಮ್ಮದು ತಗೊಂಡಿರೋದು ಇವಾಗ ಜವಾಬ್ದಾರಿಗಳು, ಹಾಗೆಯೇ ನಮ್ಮ ಮನೆಯ ಪರಿಸ್ಥಿತಿಗಳಾಗಿರ್ಬೋದು, ಇನ್ನೊಂದು ಪ್ರತಿಯೊಂದನ್ನು ಇವೆಲ್ಲ ನೋಡಿಕೊಂಡು ಯೋಚನೆ ಮಾಡಿದಾಗ ನಮ್ಮ ನಿರ್ಧಾರ ಬೇರೆ ಕಡೆ ಒಲವನ್ನ ಹೊಂದ್ಕೊಂಡಿದ್ದೀನಿ. ಬಟ್ ಸಿನಿಮಾ ರಂಗದಲ್ಲಿ ನಾನು ಉಸಿರಿರೋ ತನಕ ಇರ್ತೀನಿ. ಅಂಥವ್ರು ಬಂಡವಾಳ ಹೂಡುವಂಥವ್ರು ಯಾರಾದರೂ ಬಂದರೆ ಖಂಡಿತ ನಾನು ಸಿನಿಮಾ ಮಾಡೇ ಮಾಡ್ತೀನಿ. ಹಾಗೆ ನಮ್ಮ ಯಾರ್ಯಾರು ನಮ್ಮ ಜನಗಳು ನನ್ನನ್ನು ನಾಯಕ ನಟನಾಗಿ ನೋಡೋಕ್ಕೆ ಬೆಳ್ಳಿ ಪರದೆ ಮೇಲೆ ಕಾಯ್ತಿದ್ದಾರೆ, ಖಂಡಿತ ಅವರೆಲ್ಲ ಆಸೆಗಳನ್ನು ಈಡೇರಿಸ್ತೀನಿ.
ಈ ಒಂದು ಸಹವಾಸವೇ ಸಾಕು ಅಂತ ಏನಾದರೂ ಅನ್ನಿಸ್ತಾ ಇದೆಯಾ ಸಿನಿಮಾದ ಬಗ್ಗೆ?
ಸವಾಸವೇ ಸಾಕು ಅಂತ ಅನಿಸಿದ್ದು ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಸ್ಗಳು ಸರ್. ಬಂಡವಾಳ ಇಲ್ದಿರೋರಿಗೆ ಅಂಥವ್ರಿಗೆ ಸವಾಸ ಸಾಕು ಅನ್ಸುತ್ತೆ. ಬಟ್ ಬಂಡವಾಳ ಇದ್ದವರಿಗೆ ಅದು ಯಾವತ್ತೂ ಆ ಮನ್ಸಲ್ಲಿ ಬರೋದಿಲ್ಲ ಅವ್ರಿಗೆ. ಕೊನೆ ತನಕ ನಾನು ಮಾಡೇ ಮಾಡ್ತೀನಿ ಮಾಡ್ತೀನಿ ಅಂತ ಇರ್ತಾರೆ. ಬಟ್ ನಮ್ಮಂಥವ್ರಿಗೆ ಇದು ಸವಾಸ ಸಾಕು. ಯಾಕೆ ಸವಾಸ ಸಾಕಂದ್ರೆ, ಈ ಚಿತ್ರರಂಗದಿಂದ ಅಥವಾ ನನ್ನ ಕಲೆಯಿಂದ ಆ ಥರದ್ದೇನು ಸಾಕಂತಲ್ಲ, ಬಟ್ ನಮ್ಮ ಜವಾಬ್ದಾರಿಗಳು ತುಂಬ ಇದೆ. ಈಗ ನನಗೆ 29 ವಯಸ್ಸು. ಹಾಗಾಗಿ ಇಲ್ಲಿಗೆ ನಮ್ಮ ತಂದೆ ತಾಯಿ ಇವೆಲ್ಲವನ್ನು ನೋಡ್ಕೊಳ್ಳೋ ಜವಾಬ್ದಾರಿ ನನಗಿರುತ್ತೆ. ಹಾಗಾಗಿ ಇಲ್ಲಿಷ್ಟು ವರ್ಷ ಏನು ಮಾಡ್ಬೇಕು ಅದೆಲ್ಲ ಮಾಡಿದ್ದೀವಿ. ಇದಕ್ಕೆ ಇಷ್ಟು ಇಲ್ಲಿಗೆ ಸವಾಸ ಸಾಕಂತ ಅನ್ಸಿದೆ.
ಕ್ರಾಂತಿ ವಿದಾಯ ಹೇಳ್ತಾರ ಸಿನಿಮಾ ರಂಗಕ್ಕೆ?
ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ. ನಿರಂತರವಾದ ಪ್ರಯತ್ನ ನಡೆಯುತ್ತೆ. ಆ ಬಿಡುವಿನಲ್ಲಿ ನನಗೆ ಒಬ್ಬ ಸಿನಿಮಾ ಮಾಡ್ಬೇಕಂದ್ರೆ ಬಂಡವಾಳ ಹಾಕೋರು ಮೇನ್ ಅವ್ರು ಇಂಪಾರ್ಟೆಂಟು. ಅಂಥವ್ರು ನನಗೆ ನಿರ್ಮಾಪಕರು ಸಿಕ್ಕರೆ ಖಂಡಿತ ನಾನು ನನ್ನ ಜೀವ ಇರೋ ತನಕ ಮಾಡ್ತೀನಿ. ಯಾಕೆ ಮಾಡ್ತೀನಿ ಅಂದರೆ ಜನಗಳಿಗೋಸ್ಕರ ಮಾಡ್ತೀನಿ.
14 ವರ್ಷಗಳ ಜರ್ನಿ ನಂತರ ಗೊತ್ತಾದಂಥ ಒಂದು ಸತ್ಯ, ಇದರಲ್ಲಿ ಬದುಕು ಕಟ್ಕೊಳ್ಳೋದಕ್ಕಾಗೋದಿಲ್ಲ ಅನ್ನುವಂಥದ್ದು.
ಹೌದು ಹೌದು.
ನಿಮ್ಮ ಥರನೇ ಸಿನಿಮಾದ ಹುಚ್ಚು ಹಿಡಿಸಿಕೊಂಡು ನಾನು ನಟನಾಗಬೇಕು ಎನ್ನುವಂಥ ಒಂದು ಮಹದಾಸೆಯನ್ನು ಹೊತ್ಕೊಂಡು ಹಳ್ಳಿಗಳಿಂದ ಬೆಂಗಳೂರಿನತ್ತ ಹೆಜ್ಜೆ ಹಾಕಿದಂತಹ ಯುವಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಇವತ್ತಿನ ಚಿತ್ರರಂಗ ನಾನು ನೋಡಿರೋದು ಬೆಂಗಳೂರು ಅಂತ ಒಂದು ದೊಡ್ಡ ನಗರಿಯಲ್ಲಿ, ಅಷ್ಟು ಒಂದು ಗಾಂಧಿನಗರದಲ್ಲಿ ಫಿಲಿಂ ಚೇಂಬರ್ ಆಗಿರ್ಬೋದು, ಗಾಂಧಿನಗರ ಆಗಿರ್ಬೋದು, ಪ್ರತಿಯೊಂದು ಸಿನಿಮಾ ಇಂಡಸ್ಟ್ರಿಯವರಾಗಿರ್ಬೋದು, ಅಲ್ಲಿ ಪ್ರತಿಯೊಬ್ಬ ಯುವಕರಾಗಿರ್ಬೋದು, ಯಾರ್ಯಾರು ಕನಸುಗಳು ಕಟ್ಕೊಂಡಿದ್ರಿ ಅವರೆಲ್ಲರಿಗೂ ಹೇಳೋದು ಒಂದೇ ಒಂದು, ಕನ್ಸು ಕಾಣೋದು ತಪ್ಪಲ್ಲ, ಕನ್ಸು ಕಾಣೋದು ನಿಜವಾಗ್ಲೂ ತಪ್ಪಲ್ಲ. ಬಟ್ ಫಸ್ಟ್ ಆಫ್ ಆಲ್ ತುಂಬ ಶ್ರಮ ಪಡಿ, ಯಾವತ್ತೂ ಹೋಪ್ನ ಕಳ್ಕೊಬೇಡಿ. ಯಾಕಂದರೆ ಇವತ್ತು ಎಲ್ಲ ನಿಂತಿರೋದು ದುಡ್ಡಿನ ಮೇಲೆ ನಿಂತಿರೋ ಜಗತ್ತು. ಹಾಗಾಗಿ ಇಲ್ಲಿ ಕಲೆಗೆ ಬೆಲೆ ಕೊಡ್ತಾರೆ ಅನ್ನೋರು ನಿಮ್ಮ ಸುತ್ತಮುತ್ತವ್ರು ಬಿಟ್ಟರೆ ಬೇರೆ ಅಲ್ಲಿ ಚಿತ್ರರಂಗದವರು ನಿಮ್ಮನ್ನ ಕಲೆ ಗುರುತಿಸಿ ಅವಕಾಶ ಕೊಡೋದು ಖಂಡಿತ ಸುಳ್ಳು. ಬಟ್ ಹಂಗಂತ ನಿಮ್ಮ ಭರವಸೆಗಳನ್ನು ನಾನು ಕನಸುಗಳನ್ನ ನನ್ಸಾಗಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಖಂಡಿತ ನೀವು ಮಾಡ್ಬೋದು, ಮಾಡೇ ಮಾಡ್ಬೋದು. ನಿಮ್ಮ ಪ್ರಯತ್ನ ಎಂತೇ ಕಷ್ಟ ಬಂದರೂ ಕೂಡ, ಯಾಕಂದ್ರೆ ನಿಮಗೆ ಈ ಚಿತ್ರರಂಗದಲ್ಲಿ ಒಂದು ವರ್ಷಕ್ಕೆ ಸಾಕು ಅನ್ಸ್ಬಿಡುತ್ತೆ, ಆ ಥರ ಈ ಜರ್ನಿ ಇದೆ. ಬಟ್ ನಿಮಗೆ ನಾನು ಭರವಸೆ ಕೊಡೋದೇನೆಂದ್ರೆ, ನಿಮ್ಗೆ ಎಲ್ಲಿವರೆಗೂ ನಿಮಗೊಂದು ಟ್ಯಾಲೆಂಟ್ ಇದ್ದರೆ, ನಿಮ್ಮ ಕಲೆ ಅಂತ ನಿಮ್ಮಲ್ಲಿದ್ದರೆ ಖಂಡಿತ ಅದನ್ನು ಆಚೆ ತನ್ನಿ. ಸಾಧ್ಯವಾದಷ್ಟು ಇವತ್ತು ನಮ್ಮ ಹತ್ರ ಬಂಡವಾಳ ಹಾಕೋರು ಯಾರು ಇಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಇವತ್ತೊಂದು ಮೊಬೈಲ್ ಇದೆ, ಸೋಷಿಯಲ್ ಮೀಡಿಯಾ ಇದೆ, ಇದರಿಂದ ಆದ್ರೂ ನಿಜವಾದ ಕಲೆ ಗುರುತಿಸ್ಕೊಳ್ಳಿ. ಬಟ್ ಭಾಷೆ ಬರೀ ಲಿಪ್ ಮೂವ್ಮೆಂಟ್ ಮಾಡೋದಲ್ಲ, ಲಿಪ್ ಮೂವ್ಮೆಂಟ್ ಯಾರು ಬೇಕಾದ್ರೂ ಮಾಡ್ತಾರೆ. ಅದಕ್ಕೆ ಆದ ಒಂದು ರಂಗಭಾರತಿ, ರಂಗಮಂದಿರ ಅಂತ ಇರುತ್ತೆ, ಕೋರ್ಸ್ ಅಂತ ಇರುತ್ತೆ, ಅದನ್ನು ನೀವು ಪಡ್ಕೊಳ್ಳಿ. ಪಡ್ಕೊಂಡು ಅದಾದ್ಮೇಲೆ ಅದರಿಂದ ಅನುಭವ ತಗೊಂಡು ಅಲ್ಲಿಂದ ನೀವು ಮುಂದೆ ನಿಮ್ಮ ಒಂದು ಟ್ಯಾಲೆಂಟ್ನ ಫೋನಲ್ಲಿ ಆಗಿರ್ಬೋದು, ಅಥವಾ ಅಂತ ನಿಮಗೂ ಯಾರಾದ್ರೂ ಬಂಡವಾಳ ನಿಮ್ಮ ಹಣೆ ಬರ ಇಟ್ಟಿಗಿದ್ರೆ ಅಂತ ಸಿಕ್ಕರೆ ಖಂಡಿತ ನಿಮ್ಮ ಪ್ರತಿಫಲಕ್ಕೆ.